ನಿಮಗೆ ನಾಯ್ಸ್ ಮತ್ತು ವೈಬ್ರೇಷನ್ ತುಂಬ ಕಡಿಮೆ ಬರುತ್ತೆ. ಆ ಗೇರಲ್ಲಿ ಫಾರ್ವರ್ಡ್ ಹೋಗ್ತಿರ್ತೀರ, ಅದೇ ಗೇರಲ್ಲಿ ಇದು ರಿವರ್ಸ್ ಹೋಗ್ಬೋದು. ನಾವು ಪ್ಯಾಡಿ ಬೆಲ್ಟಲ್ಲೇ ಕೊಡ್ತಾ ಇದ್ದೀವಿ, ಅಂದರೆ ಕಡಿಮೆ ಡೀಸೆಲ್ ತಗೊಳುತ್ತೆ, ಮೈಲೇಜ್ ಅದ್ರಗಿಂತ ನಿಮಗೆ.
ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ ಆನ್ಲೈನ್ ಡಿಜಿಟಲ್ ಮಾರ್ಕೆಟಿಂಗ್ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ವೀಕ್ಷಕರೇ, ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಜಪಾನ್ ಟೆಕ್ನಾಲಜಿಯ ಸಾಲಿಸ್ ಟ್ರ್ಯಾಕ್ಟರ್ನ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ ಈ ಶೋರೂಮ್ನ ಡೆಮೋನ್ಸ್ಟ್ರೇಟರ್ ಆದಂಥ ಮಿಸ್ಟರ್ ಅನೀಪ್ ಸರ್ ಅವರು. ಸರ್ ನಮಸ್ಕಾರ. ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ಸೊ ಧಾರವಾಡದಲ್ಲಿ ನಡೆಯುತ್ತಿರುವ ಕೃಷಿ ಮೇಳದಲ್ಲಿ ಈ ಟ್ರ್ಯಾಕ್ಟರ್ನ ಮಾಡೆಲ್ ನಮಗೆ ಅವೈಲೇಬಲ್ ಇತ್ತು. ಇದು ಎನ್ಮಾರ್ನ ತ್ರೀ ಫೋರ್ ಏಟ್ ಆಗಿದೆ. ಅಂದರೆ ಇದು Yanmar technology, new advance technology ಎಲ್ಲ ಒಳಗೊಂಡಿದೆ. ಇದರ ಬಗ್ಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಷನ್ ಅನೀಪ್ ಸರ್ನ ಕೇಳ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಇನ್ನೂ ಹತ್ತು ಹಲವು ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let start.
Solis Yanmar company ಕಡೆಯಿಂದ ಯಾನ್ಮಾರ್ ಟ್ರ್ಯಾಕ್ಟರ್ ಇಲ್ಲಿ ಕೃಷಿ ಮೇಳದಲ್ಲಿ ನಾವು ತಂದಿದ್ದೀವಿ. ಇದು tractor forty eight H P tractor ಆಗಿರುತ್ತೆ. ಈ ಟ್ರ್ಯಾಕ್ಟರಲ್ಲಿ ವಿಶೇಷತೆ ಏನು ಅಂದರೆ ಏರೋಡೈನಾಮಿಕ್ ಲುಕ್ ಇದೆ, L E D headlight system ಇದೆ, ಸಿಂಗಲ್ ಟಚ್ ಓಪನ್ ಬೋನಟ್ ಇದೆ, ರೇಡಿಯೇಟರ್ಗೆ ಸೇಫ್ಟಿ ಗಾರ್ಡ್ ಇದೆ, ಕೂಲೆಂಟ್ ಕೂಲ್ಡ್ ಇಂಜನ್ ಇದು, ಕೂಲೆಂಟ್ ರಿಸರ್ವ್ ಟ್ಯಾಂಕ್ ಇದೆ. ಈ ಟ್ರ್ಯಾಕ್ಟರ್ದು ವಿಶೇಷತೆ ಈ ಇಂಜನಲ್ಲಿ ಏನಿದೆ ಅಂದರೆ ಇದು ಝೀರೋ ನಾಯ್ಸ್ ಝೀರೋ ವೈಬ್ರೇಷನ್ ಇರುವಂಥ ಟ್ರ್ಯಾಕ್ಟರ್. ಅದು ಈ ಟ್ರ್ಯಾಕ್ಟರಲ್ಲಿ ಬ್ಯಾಲೆನ್ಸರ್ ಶಾಫ್ಟನ್ನು ಅಳವಡಿಸಲಾಗಿದೆ. ಈ ಟ್ರ್ಯಾಕ್ಟರ್ದು ಪಂಪ್ ಏನಿದೆಯಲ್ಲ ಅದು ಮೋನೋಪ್ಲಂಜರ್ ಟೈಪ್ ಇರುತ್ತೆ. ನೆಕ್ಸ್ಟ್ ಈ ಟ್ರ್ಯಾಕ್ಟರಲ್ಲಿ ಡ್ರೈವರ್ಗೆ ಆರಾಮದಾಯಕ ಪ್ಲಾಟ್ಫಾರ್ಮ್ ಇದೆ. ನ್ಯೂಟ್ರಲ್, ಫಾರ್ವರ್ಡ್, ರಿ ರಿವರ್ಸ್ ಇಲ್ಲಿ ಸ್ಟೇರಿಂಗ್ ಹತ್ರನೇ ಸಿಗುತ್ತೆ. ಯಾವ ಗೇರಲ್ಲಿ ಫಾರ್ವರ್ಡ್ ಹೋಗ್ತಿರ್ತೀರ ಅದೇ ಗೇರಲ್ಲಿ ಇದು ರಿವರ್ಸ್ ಹೋಗ್ಬೋದು. ಹೈಡ್ರಾಲಿಕ್ ಸಿಸ್ಟಮ್ ಬಂದು automatic drop and depth controls ಇರುತ್ತೆ. A D D C hydraulic system. ಎಕ್ಸಲಲ್ಲಿ planetary drive ಇದೆ. ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್ ಇದರಲ್ಲಿ ಬರುತ್ತೆ. Lifting capacity thousand four hundred fifty ಇದರಲ್ಲಿ ಇದೆ.
ಪಿ ಟಿ ಒದು ಪಿ ಟಿ ಒ ಶಾಫ್ಟ್ಗೆ ಟೂ ಸ್ಪೀಡ್ ಕೊಟ್ಟಿದ್ದೀವಿ, ಒಂದು ಫೈವ್ ಫಾರ್ಟಿ ಮತ್ತು ಫೈವ್ ಫಾರ್ಟಿ ಇ ಕೊಟ್ಟಿದ್ದೀವಿ. ಎಕನಾಮಿ ಇ ಅಂದರೆ ಎಕನಾಮಿ. ಬೇರೆ ಟ್ರ್ಯಾಕ್ಟರ್ಗೆ ಕಂಪೇರ್ ಮಾಡಿದರೆ ಇದರಲ್ಲಿ ನಿಮಗೆ ನಾಯ್ಸ್ ಮತ್ತು ವೈಬ್ರೇಷನ್ ತುಂಬ ಕಡಿಮೆ ಬರು ಕಡಿಮೆ ಇದೆ. ಮೈಲೇಜ್ ಬಗ್ಗೆ ಹೇಳಬೇಕಂದ್ರೆ forty eight H P other tractors ಏನು ಮೈಲೇಜ್ ಕೊಡ್ತವೆ ಅದಕ್ಕಿಂತ ಇದು ಸ್ವಲ್ಪ ಕಡಿಮೆ ಡೀಸೆಲ್ ತಗೊಳುತ್ತೆ. ಮೈಲೇಜ್ ಅದ್ರಗಿಂತ ನಿಮಗೆ ಚೆನ್ನಾಗಿ ಬರುತ್ತೆ. ಈ ಟ್ರ್ಯಾಕ್ಟರನ್ನು ಸ್ಪೆಷಲಿ ನಾವು ಪ್ಯಾಡಿ ಬೆಲ್ಟಲ್ಲೇ ಕೊಡ್ತಾ ಇದ್ದೀವಿ. ಅಂದರೆ ಪ್ಯಾಡಿ ಅಂದರೆ ಕೆಸರುಗದ್ದೆ, ಭತ್ತ ಎಲ್ಲೇ ಬೆಳೀತಾರಲ್ಲ ಆ ಏರಿಯಾದಲ್ಲಿ ಇದು suitable tractor and best performance in ಕೆಸರುಗದ್ದೆಯಲ್ಲಿ ಭತ್ತ ಬೆಳೆಯೋ ಜಾಗದಲ್ಲಿ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಆಲ್ರೆಡಿ ನಾವು ಬೆಲ್ಗಾಮಲ್ಲೇ ಒಂದು ಗಾಡಿ ಕೊಟ್ಟಿದ್ದೀವಿ. ಅವರು ರೈಸ್ ಬೆಳೀತಾರೆ, ಭತ್ತ ಬೆಳೀತಾರೆ. ಅವ್ರದ್ದು ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ. ಅದೇ ಅದೇ ಇದ್ರ ಮೇಲೆ ನಾವು ನೆಕ್ಸ್ಟ್ ಈ ಗಾಡಿನ ಪ್ಯಾಡಿ ಬೆಲ್ಟಲ್ಲೇ ಪ್ರಮೋಟ್ ಮಾಡ್ತಾ ಇದ್ದೀವಿ. ದಸರಾ ದೀಪಾವಳಿ ಪ್ರಯುಕ್ತ ಈ ಗಾಡಿನ ಇದರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು ಹತ್ತು ಲಕ್ಷ ಎಪ್ಪತ್ತು ಸಾವಿರ ಇದೆ. ಈ ದಸರಾ ದೀಪಾವಳಿ ಹಬ್ಬದ ಆಫರ್ ನಾವು ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಈ ಗಾಡಿನ ಕೊಡ್ತಾ ಇದ್ದೀವಿ.
Thank you thank you so much. ನಿಮ್ಮಲ್ಲಿರುವಂಥ ಟ್ರ್ಯಾಕ್ಟರ್ ಆಗಿರ್ಬೋದು, ಹಾಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಮ್ಮ ಜೊತೆ ಶೇರ್ ಮಾಡೋದಕ್ಕೆ. ವೀಕ್ಷಕರೇ, ಡಿಸ್ಕ್ರಿಪ್ಷನಲ್ಲಿ ರಿಸೆಪ್ಷನ್ ನಂಬರ್ ಕೊಡಲಾಗಿರುತ್ತೆ. ನೀವು ಅದಕ್ಕೆ ಕರೆ ಮಾಡೋ ಮುಖಾಂತರ ಟ್ರ್ಯಾಕ್ಟರ್ನ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ತೆಗೆದುಬೋದು. ಹಾಗೆ ಶೋರೂಮ್ಗೆ ವಿಸಿಟ್ ಮಾಡೋ ಮುಖಾಂತರ ಟ್ರ್ಯಾಕ್ಟರ್ನ ಒಂದು ಟ್ರೈಲ್ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೀವು ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಸ್ಟಿಲ್ ವಿಡಿಯೋನ ಇಲ್ಲೇ ಏನು ಮಾಡೋಣ.